ಬನ್ನಿ, ಮೊದಲು ಧಾರವಾಡಕ್ಕೆ ಹೋಗೋಣ.
ಧಾರವಾಡ ಸಂಸ್ಕೃತಿ ಸಾಹಿತ್ಯದ ತವರು, ಶ್ರಮ ಜೀವನಕ್ಕೆ ಮತ್ತೊಂದು ಹೆಸರು. ಧಾರವಾಡದ ಕಲ್ಯಾಣ ನಗರ, ಇಲ್ಲಿದೆ ಶಾಂತಾದೇವಿ ಮಾಳವಾಡರ ಮನೆ. ಕನ್ನಡ ಸಾಹಿತ್ಯ ಲೋಕದಲ್ಲಿ ಸದಾ ಬೆಳಗುವ ಹೆಸರು ಶಾಂತಾದೇವಿ ಮಾಳವಾಡ. ಪ್ರವಾಸ ಸಾಹಿತ್ಯ, ಐತಿಹಾಸಿಕ ಸಾಹಿತ್ಯ, ಆಧ್ಯಾತ್ಮಿಕ ಸಾಹಿತ್ಯ, ಮಕ್ಕಳ ಸಾಹಿತ್ಯ ಎಲ್ಲ ಕಡೆ ಇವರ ಲೇಖನಿ ಓಡಿದೆ. ಇವರ ಕೃತಿಗಳ ಹರಹು ಬಹಳ ವಿಶಾಲ. ಬಹಳ ಹಿಂದೆಯೇ ವಿಚಾರವಾದಿ ಧೋರಣೆ, ಸ್ತ್ರೀಪರ ನಿಲುವುಗಳನ್ನು ಪ್ರತಿಪಾದಿಸಿದವರು ಶಾಂತಾದೇವಿ. ಸ್ವಪ್ರಯತ್ನದಿಂದಲೇ ಹಂತ ಹಂತವಾಗಿ ಮೇಲೇರಿದ ಮಹಿಳೆ ಈಕೆ. ಓದಿದ್ದು ಕಡಿಮೆ, ಮಾಧ್ಯಮಿಕ ಶಾಲೆಯವರೆಗೆ ಮಾತ್ರ, ಆದರೆ ತಿಳಿದಿದ್ದು ಹೆಚ್ಚು. ಪತಿ ಮಾಳವಾಡರ ಪ್ರೋತ್ಸಾಹ, ಸಾಹಿತಿಗಳೊಂದಿಗೆ ಸಂವಾದ, ಒಡನಾಟ, ಸರಳ ಜೀವನ. ಇವರು ಸಾಹಿತ್ಯ ಲೋಕಕ್ಕೆ ನೀಡಿದ ಕೊಡುಗೆ ಅಪಾರ. ರಸಪಾಕ ಇವರ ಅತ್ಯಂತ ಜನಪ್ರಿಯ ಕೃತಿ. ಶೂರರಾಣಿ ಕೆಳದಿಯ ಚೆನ್ನಮ್ಮಾಜಿ, ಸಾರ್ವಜನಿಕ ರಂಗದಲ್ಲಿ ಮಹಿಳೆ, ಇವು ಇವರ ಮುಖ್ಯ ಕೃತಿಗಳು. ಅಂದು ಮಹಿಳೆಯರು ಬರವಣಿಗೆ ಕ್ಷೇತ್ರಕ್ಕೆ ಕಾಲಿಡುತ್ತಿದ್ದುದೇ ಅಪರೂಪ. ಅಂಥ ಸನ್ನಿವೇಶದಲ್ಲಿ ಹೆಚ್ಚು ಓದಿಲ್ಲದೆ ಕೇವಲ ಸಂಸ್ಕಾರದಿಂದಲೇ ಕೃತಿಗಳನ್ನು ರಚಿಸಿದರು ಶಾಂತಾದೇವಿ ಮಾಳವಾಡ.
ಸಾಕಷ್ಟು ಬದಲಾವಣೆ ಆಗಿದೆ. ಮಹಿಳಾ ವರ್ಷ 1975ರಲ್ಲಿ ಆಯಿತು, ಆಮೇಲಂತೂ ಭಾಳ ಆಯಿತು. ನಾನು ಬರೆಯಲು ಪ್ರಾರಂಭಿಸಿದಾಗ ಯಾರೂ ಹೆಣ್ಮಕ್ಳು ಬರೀತಾರಂದ್ರೆ ನಂಬ್ತಿದ್ದಿಲ್ಲ. ನಾನಂತೂ ಗ್ರ್ಯಾಜುಯೇಟ್ ಅಲ್ಲ, ಏನಲ್ಲ, ಮನೆಯಲ್ಲಿ ಅಭ್ಯಾಸ ಮಾಡೋಕ್ಕೆ. ಅದಕ್ಕೆ ಮಾಳವಾಡ್ರು ಬರೆದು ಇವ್ರ ಹೆಸರು ಹಾಕ್ತಿರ್ಬೇಕು ಅಂತ. ಅದಕ್ಕೆ ನಾನು ಬರೆದದ್ದು ಹೆಚ್ಚಾಗಿ ಮಹಿಳೆಯರನ್ನು ಕುರಿತು, ಮಹಿಳೆಯರು ಉಪಯುಕ್ತವಾದ ಸಾಹಿತ್ಯ ಬರಲಿಕ್ಕೆ ಅದು ಮಾನಸಿಕವಾಗಿ ಕಾರಣ ಆಗಿರ್ಬೇಕೇನೋ ಅಂತ ಈಗ ಅನ್ನಿಸ್ತದೆ.
ಒಂದು ಸರ್ದಾರ್ ವೀರನಗೌಡರು ಪುಣ್ಯಪುರುಷ ಮಾಲಿಕೆಯಲ್ಲಿ ಬರೆದು ಕೊಡ್ರಿ ಅಂತ ಜಗದ್ಗುರು ಕೇಳಿದರು. ಒಂದು ಬಸವೇಶ್ವರ ಅಷ್ಟಶತಮಾನೋತ್ಸವ ಕಾಲಕ್ಕೆ ಬಸವಣ್ಣವ್ರನ್ನ ಕುರಿತು ಕಾದಂಬರಿ ಬರೆದೆ. ಅದು 3-4 ಸಲ ಮೊನ್ನೆಂತೂ ಬಾಗಲಕೋಟೆಯಲ್ಲಿ 2000 ಪ್ರತಿ ಪ್ರಿಂಟ್ ಮಾಡಿದ್ರು ಅವರು. ಭಾಳ ಜನಪ್ರಿಯ ಆಯಿತು. ಆಮೇಲೆ ಸಾಹಿತ್ಯ ರಚಿಸಲಿಕ್ಕೆ ಮೂಲ ಕಾರಣ ಅಂದರೆ ಯಾವುದೇ ಒಂದು ಚೆನ್ನಮ್ಮನಾಗಲಿ ಬಸವಣ್ಣವ್ರದ್ದೇ ಆಗಲಿ ಕಾದಂಬರಿ ವ್ಯಕ್ತಿಗತವಾಗಿ ಬರೀಬೇಕಾದ್ರೆ ಅದರ ಐತಿಹಾಸಿಕ ವಿಷಯಗಳನ್ನು ಮೊದಲು ಕೂಲಂಕುಷವಾಗಿ ಅಭ್ಯಾಸ ಮಾಡಿ ಆ ಸ್ಥಳಗಳನ್ನು ಸಂದರ್ಶಿಸೋದನ್ನು ಬರೆಯೋದೇ ಇಲ್ಲ. ಅಲ್ಲಿ ಹೋಗಿ ಅಲ್ಲಿ ವಾತಾವರಣ ಆವಾಗ ಹೇಗಿರಬೇಕು ಅನ್ನೋ ಕಲ್ಪನೆ ಮಾಡ್ಕೊಂಡು ಬರೆದಾಗ ಆ ಕೃತಿಯಲ್ಲಿ ಸ್ವಾಭಾವಿಕತೆ ಬರ್ತದೆ. ಅದರ ಹಿಂದೆ ಅದರ ಬಗ್ಗೆ ಹೆಚ್ಚು ಅಭ್ಯಾಸ ಮಾಡಬೇಕು. ಅದು ಐತಿಹಾಸಿಕ ಕಾದಂಬರಿ ಬರೆಯೋದು ಭಾಳ ಕಠಿಣ. ಇತಿಹಾಸ ಬಲ್ಲವರೆಲ್ಲರೂ ಹೇಳಿದರು ಇದರಲ್ಲಿ ಏನೂ ಹೆಚ್ಚು ಕಡಿಮೆ ಆಗಿಲ್ಲ, ಐತಿಹಾಸಿಕ ಸತ್ಯ ಸಂಗತಿ ಭಾಳ ಚೆನ್ನಾಗಿ ಬಂದದ ಅಂತ. ಅವಾಗ ನನಗೆ ಸಮಾಧಾನ ಆಯಿತು. ಒಂದು ವರ್ಷದ ಪರಿಶ್ರಮ, ಸಂಶೋಧನೆ ಮಾಡಲಿಕ್ಕೆ, ಒಂದು ವರ್ಷ ಬರೀಲಿಕ್ಕೆ, ಒಂದು ವರ್ಷ ಪ್ರಿಂಟ್ ಆಗಲಿಕ್ಕೆ 3 ವರ್ಷ ಹಿಡೀತು. ಆದರೂ ಅದೊಂದು ಶಾಶ್ವತ ಕೃತಿಯಾಗಿ ಉಳಿತದೆ. ಯಾಕಂದರೆ ಮಹಿಳೆಯರು ಹೆಚ್ಚಾಗಿ ಐತಿಹಾಸಿಕ ಕಾದಂಬರಿಗಳನ್ನು ಬರೆದಿಲ್ಲ, ಕೆಲವರು ಬರ್ದಾರ.
ಬಾಗಲಕೋಟೆಯ 68ನೇ ಕನ್ನಡ ಸಾಹಿತ್ಯ ಸಮ್ಮೇಳನದಲ್ಲಿ ಅಧ್ಯಕ್ಷ ಪಟ್ಟ. ಬಹುಮಾನ ಪ್ರಶಸ್ತಿಗಳು ಇವರನ್ನು ಅರಸಿಕೊಂಡು ಬಂದವು. ರಾಜ್ಯ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ, ರಾಜ್ಯೋತ್ಸವ ಪ್ರಶಸ್ತಿ, ಲೇಖಕಿಯರ ಸಂಘ ನೀಡುವ ಅತ್ತಿಮಬ್ಬೆ ಪ್ರಶಸ್ತಿ, ಅನುಪಮಾ ಪ್ರಶಸ್ತಿ ಇವರ ಸಾಧನೆಗೆ ಸಂದ ಪುರಸ್ಕಾರಗಳು. ಇವರಿಗೆ ಕನ್ನಡದ ಬಗ್ಗೆ ಅಪಾರ ಪ್ರೀತಿ, ಒಲವು.
ನನ್ನ ಜೀವನದ ಉದ್ದೇಶ ಅಂದರೆ ಕನ್ನಡ ನಾಡು ಬೆಳೀಬೇಕು, ಆರ್ಥಿಕ ಸ್ಥಿತಿಯಿಂದ ಕನ್ನಡ ನುಡಿ ಬೆಳಿಬೇಕು. ನಾವು ಕನ್ನಡಿಗರೇ ಕನ್ನಡ ನುಡಿಯನ್ನು ಬರೀತಾ ಇದ್ದೇವೆ. ಕನ್ನಡವನ್ನು ಉಳಿಸ್ಕೊಳ್ಳಲಿಕ್ಕೆ ಈಗ ಜಸ್ಟಿಸ್ ಆಗಿರೋಂಥ VS ಮಳಿಮಠರ ಹೆಂಡತಿ ನಾನು ಇನ್ನು ಕೆಲವರು ಬಹಳ ಪ್ರಯತ್ನ ಪಟ್ವಿ. ಅವಾಗ ಅಖಿಲ ಭಾರತ ಮಹಿಳಾ ಪರಿಷತ್ತು ಮರಾಠಿ ಜನರ ಕೈಯಲ್ಲಿತ್ತು. ಹೋರಾಡಿ ಅದನ್ನು ಕನ್ನಡತಿಯರದನ್ನಾಗಿ ಮಾಡಿಸ್ಕೊಂಡ್ವಿ. ಇವತ್ತಿನ ದಿವಸ ಅದು DC ಕಾಂಪೌಂಡ್ನಲ್ಲಿ ದೊಡ್ಡ ಕಟ್ಟಡವಾಗಿದೆ, ಕೆಲಸ ನಡೀತಾ ಇದೆ.
ಚಿಕ್ಕ ವಯಸ್ಸಿನಿಂದಲೇ ಒಡಮೂಡಿದ ಸಂಸ್ಕಾರ, ನಂತರ ಸರಳ ಜೀವನ, ಪತಿಯ ಪ್ರೋತ್ಸಾಹ, ಸ್ತ್ರೀಪರ ನಿಲುವುಗಳನ್ನು ಎತ್ತಿ ಹಿಡಿದ ಶಾಂತಾದೇವಿಯವರ ಜೀವನ ಸಾಧನೆ ಸ್ಮರಣೀಯ.
ಮೊದಲು ಸ್ತ್ರೀಯರೇ ತಾವು ಅಬಲೆಯರಲ್ಲ ಅಂತ ತಿಳ್ಕೊಬೇಕು. ಆತ್ಮವಿಶ್ವಾಸ, ಕೆಲಸ ಮಾಡುವಂಥ ಪ್ರವೃತ್ತಿ, ಧೈರ್ಯ ಬರಬೇಕು. ಅರವಿಂದ ಆಶ್ರಮದ ತಾಯಿಯವರು ಒಂದು ಸಲ ಹೇಳ್ಯಾರ, ನೀವು ಅಬಲೆಯರು ಅಂದ ಕೂಡಲೇ ಒಪ್ಕೊಂಡು ಆಲಸಿಗಳಾಗಿ ಸುಮ್ಮನೆ ಬಿಟ್ಟುಬಿಡ್ತೀರಿ ಅಂತ. ಅದು ನಮ್ಮದು ಕಾರಣ ಇರ್ತದೆ. ಸ್ತ್ರೀ ಅಬಲೆ ಅಲ್ಲ, ಸಬಲೆಯಾಗಿದ್ದಾಳೆ. ಅದನ್ನು ಅರ್ಥ ಮಾಡಿಕೊಂಡು ಸಬಲೆ ಆದಾಗ ಹೆಚ್ಚು ಜವಾಬ್ದಾರಿ ಬೀಳ್ತದೆ. ಆ ಜವಾಬ್ದಾರಿಯನ್ನು ಆಕೆ ವಹಿಸ್ಕೋಬೇಕಾಗ್ತದೆ. ಮಕ್ಕಳು ಒಳ್ಳೆಯವರಾಗಬೇಕು, ಆದರ್ಶ ಮಕ್ಕಳಾಗಬೇಕು ಅನ್ನೋದು ಸಬಲೀಕರಣದ ಒಂದು ಕಾರಣ ಅಂತ ನಾನು ತಿಳ್ಕೊಂಡೇನೆ.